ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ವಿರತನಿವನು ಸಚ್ಚರಿತನಿವನು, ಜೋಗಿ ಇವನು ಶಿವಯೋಗಿ ಇವನು, ರಾಗಿ ಇವನು ಬೈರಾಗಿ ಇವನು, ರೂಢನಿವನು ಆರೂಢನಿವನು ಸ್ವಾಮಿ, ದೇಹಿ ಇವನು ನಿರ್ದೇಹಿ ಇವನು, ಚಾರಿ ಇವನು ಸಂಚಾರಿ ಇವನು, ರಂಗನಿವನು ತರಂಗನಿವನು, ನಾಥನಿವನು ಖಾಸ್ಗತನೇ ಇವನು ಸ್ವಾಮಿ ಅಂತ ಹೇಳಿಕ್ಯಾರ ಪ್ರಭು ಚನ್ನಬಸವ ಸ್ವಾಮೀಜಿಯವರು ಖಾಸ್ಗತೇಶ್ವರರನ್ನು ಕುರಿತು ಬಹಳ ಸುಂದರವಾಗಿ ವರ್ಣನೆ ಮಾಡಿದರು. ಕಾಂತನಿವನು ಲೋಕಾಂತನಿವನು, ರಾಗನಿವನು ಸುವಿರಾಗನಿವನು, ಸ್ವಾಮಿ ಇವನು ನಿಷ್ಕಾಮಿ ಇವನು, ಈಶನಿವನು ಅತನೀಶನಿವನು ಸ್ವಾಮಿ ಅಂತನೂ ಪೂಜ್ಯರು ಖಾಸ್ಗತ ಅನ್ನುವಂತಹ ಮಹಾತ್ಮರನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಖಾಸ್ಗತ ಅಂದ್ರೆ ಅದರರ್ಥ ವಿರಕ್ತ, ಸನ್ಯಾಸಿ, ಆರೂಢ, ಶಿವಯೋಗಿ, ಬೈರಾಗಿ ಇಂತೆಲ್ಲ ಅಕ್ಕವಂತ. ಮತ್ತು ಇವರು ಹೆಂಗಿರ್ತಾರಂದ್ರೆ ಈ ಎಲ್ಲ ನಾಮನಿಗ ನಾಮಗಳಿಗೂ ಸಹಿತ ಅನ್ವಯ ಆಗುವಂಗನೇ ಇರ್ತಾರೆ. ನೇಮಿಗಳಾಗಿ ಈ ಲೋಕರೂಢಿ ಒಳಗೆ ಆರೂಢರಾಗಿ ವಿಭಿನ್ನ ವಿಶೇಷ ವೈಶಿಷ್ಟ್ಯ ರೀತಿಯಿಂದ ಈ ಧರೆ ಒಳಗೆ ಕೇವಲ ಮೂವತ್ತೈದು ವರ್ಷ ಬಾಳಿ ಬದುಕಿ ಶತಮಾನದ ಸತ್ಕೀರ್ತಿ ಸಂಪಾದಿಸಿದಂತಹ ಸತ್ಪುರುಷ ತಾಳಿಕೋಟೆಯ ಖಾಸ್ಗತ ಶಿವಯೋಗಿಗಳು ಅಂಥೇಳಿ ತಾಳಿಕೋಟೆಯ ಖಾಸ್ಗತ ಶಿವಯೋಗಿಗಳನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಮತ್ತು ಖಾಸ್ಗತ ಅನ್ನುವಂತಹ ಹೆಸರನ್ನು ಹೊಂದಿರುವಂತಹ ಏಕೈಕ ಮಹಾತ್ಮರಿವರು ಅಂತಲೂ ಕರೀತಾರೆ. ಬಾಗಲಕೋಟೆ ಜಿಲ್ಲಾ ಶಿರೂರು ಗ್ರಾಮದ ಹಿರೇಮಠದ ಶ್ರೀ ಸಂಗಯ್ಯನವರು ಮತ್ತು ಶ್ರೀಮತಿ ನೀಲಮ್ಮನವರ ಒಂದು ಪುಣ್ಯಗರ್ಭದಲ್ಲಿ ಕ್ರಿಸ್ತಶಕ ಹದಿನೆಂಟುನೂರ ಅರವತ್ತ ಮೂರರೊಳಗೆ ಜನ್ಮವನ್ನು ತಾಳಿದರು. ಇವರಿಗೆ ವಿರಕ್ತ ಅಂತ ಹೇಳಿಕ್ಯಾರ.
ಹೆಸರಿಟ್ಟರು. ನೋಡ್ರಿ, ಹುಟ್ಟು ಕುಡ್ದನ ವಿರಕ್ತ ಅಂತ ಹೇಳ್ಕಾರ ಇವರಿಗೆ ಹೆಸರಿಟ್ಟರು. ಮತ್ತು ಇವರಿಗೆ ಐದು ವರ್ಷ ಆದ ಕೂಡಲೇ ತಾಳಿಕೋಟೆಯ ಒಂದು ವಿರಕ್ತ ಮಠಕ್ಕೆ ಇವರನ್ನು ಬಿಟ್ಟುಬಿಟ್ರು. ಯಾಕಂದ್ರೆ ಇದೇ ಪರಂಪರೆ ಈ ಮನೆತನದವರಿಂದನ ಆ ತಾಳಿಕೋಟೆ ವಿರಕ್ತ ಮಠಕ್ಕೆ ಅಧಿಪತಿಗಳಾಗಬೇಕಂತೇಳಿ ನಿಯಮ. ಮತ್ತು ಬಾಲಕ ವಿರಕ್ತ ಸ್ವಾಮಿಗಳಿಗೆ ಶ್ರೀ ಸಿದ್ಧಬಸವ ಸ್ವಾಮಿಗಳ ಒಂದು ಆಶ್ರಯ ದೊರೆಯಿತು. ಪಾಠಶಾಲೆ ಒಳಗೆ ವಿದ್ಯಾರ್ಜನೆಯನ್ನು ಮಾಡಿದರು. ಕಂದಗಲ ಪರ್ವತಶಾಸ್ತ್ರಿಗಳ ಹತ್ತಿರ ಸಂಸ್ಕೃತವನ್ನು ಕಲಿತರು. ಅಪೂರ್ವ ಪ್ರತಿಭಾವಂತರಾಗಿ ಈ ಖಾಸ್ಗತ ಶಿವಯೋಗಿಗಳು ಮೆರೆದರು. ಮುಂದೆ ಹದಿನೆಂಟುನೂರ ಎಪ್ಪತ್ತೇಳರೊಳಗೆ ಬಾಗೇವಾಡಿಯ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಂದ ಇವರಿಗೆ ಚಿನ್ಮಯ ದೀಕ್ಷೆಯನ್ನು ನೀಡಿ ತಾಳಿಕೋಟೆಯ ವಿರಕ್ತ ಮಠದ ಪಟ್ಟಾಧಿಕಾರಿಗಳನ್ನಾಗಿ ಇವರಿಗೆ ಪಟ್ಟಾಧಿಕಾರ ಮಾಡಿತು. ಮತ್ತು ಲೋಕ ಸಂಚಾರಿಗಳಾದಂತಹ ಘನಮಠದ ನಾಗಭೂಷಣ ಮಹಾಶಿವಯೋಗಿಗಳು ಪಾದಯಾತ್ರಾ ಮಾಡ್ಕೋತ ತಾಳಿಕೋಟೆಗೆ ಬಂದಿದ್ದರು. ಅಲ್ಲಿ ಒಂದು ತಿಂಗಳ ಪರ್ಯಂತರವಾಗಿ ವಿಶೇಷವಾದಂಥ ಪ್ರವಚನವನ್ನು ನೀಡಿದರು. ಆವಾಗ ಈ ಖಾಸ್ಗತ ಶಿವಯೋಗಿಗಳೇನಿದ್ರು, ವಿರಕ್ತ ಅಂತಿದ್ದವರು ಮುಂದೆ ಖಾಸ್ಗತ ಅಂತ ಅವರಿಗೆ ನಾಮಕರಣ ಮಾಡಿದರು. ಅವರನ್ನು ನೋಡಿ ಇಂತಹ ಮಹಾತ್ಮ ದೊರೆಯೋದು ಬಹಳ ದುರ್ಲಭ ಐತಿ, ಇಂತಹ ಮಹಾತ್ಮರನ್ನು ಪಡೆದಂಥ ನೀವ ಭಾಗ್ಯವಂತರು ಅಂಥೇಳಿ ತಾಳಿಕೋಟೆಯ ಭಕ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿ ಹೋಗಿದ್ದರು ಅಂತ ಹೇಳ್ತಾರೆ. ಮತ್ತು ಒಂದು ದಿವಸ ಉಣ್ಣೋ ತಾಟ್ ಡಬ್ಬ ಹಾಕಿ ಅನ್ನವನ್ನೆಲ್ಲ ಕೆಳಗೆ ಚೆಲ್ಲಿ ಆ ತಾಟ್ ಬಡ್ಕೊಂತ ಊರಾಗೆಲ್ಲ ಅಡ್ಡಾಡಿದ್ರಂತ. ನನಗೆ ಹೊಟ್ಟೆ ಹಸೈತಿ, ಹೊಟ್ಟೆ ಹಸೈತಿ, ನನಗೆ ಉಣ್ಣಾಕ ಕೊಡ್ರಿ, ಉಣ್ಣಾಕ ಕೊಡ್ರಿ ಅಂಥೇಳಿ. ಎಷ್ಟೋ ಜನ ಭಕ್ತರು, ಯಪ್ಪ ನೀ ಹಿಂಗ್ಯಾಕೆ ಮಾಡಕತ್ತಿ, ನಮ್ಮ ಮನೆಯೊಳಗೆ ಪ್ರಸಾದಕ್ಕೆ ಬಾ ಅಂತ ಹೇಳಿದರೂ ಸಹಿತ ಹೋಗಲಿಲ್ಲ. ಸ್ವಲ್ಪ ದಿವಸದೊಳಗನ ಒಂದು ಡವಗಿ ಬರ, ದೊಡ್ಡ ಬರ ಬಿದ್ದು ತಾಳಿಕೋಟೆ ಸುತ್ತಲೂ ಎಲ್ಲ ಬರಗಾಲ ಆವರಿಸ್ಕೊಂಡಿತು. ಅದರ ಮುನ್ಸೂಚನೆಯನ್ನು ಕೊಟ್ಟಿದ್ದರು ಅವರು. ಮುಂದೆ ತಮ್ಮ ಒಂದು ತಪಶಕ್ತಿಯಿಂದ ಇಡೀ ತಾಳಿಕೋಟೆಯನ್ನು ಮೊದಲು ಮಾಡಿಕೊಂಡು ಸುತ್ತಲೂ ಇದ್ದಂಥ ಎಲ್ಲ ಹಳ್ಳಿಗಳಿಗೂ ಸಹಿತ ಬರಗಾಲದೊಳಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸಿದಂಥ ಕೀರ್ತಿ ಈ ತಾಳಿಕೋಟೆಯ ಖಾಸ್ಗತೇಶ್ವರ ಮಹಾಶಿವನ ಯೋಗಿಗಳಿಗೆ ಸಲ್ಲತೈತಿ. ಅದಕ್ಕಾಗಿ ತಾಳಿಕೋಟೆಯಲ್ಲಿರುವಂಥ ಸುತ್ತಮುತ್ತಲು ಇರುವಂಥ ಎಲ್ಲ ಸದ್ಭಕ್ತರು ತಾಳಿಕೋಟೆಯ ಕಾಮಧೇನು ಅಂತ ಹೇಳ್ಕಾರ ಈ ಖಾಸ್ಗತ ಶಿವಯೋಗಿಗಳನ್ನು ಕೊಂಡಾಡ್ತಾರೆ. ಮತ್ತು ಎಷ್ಟೊಂದು ಇವ್ರ ಹತ್ರ ತಪಶಕ್ತಿ ಇತ್ತಪ್ಪ ಅಂತಂದ್ರೆ, ಒಂದು ಸಾರಿ ಇವ್ರು ಏನು ಮಾಡ್ತಾರಂತಂದ್ರೆ, ಬೆಳಗಿನ ಮೂರು ಗಂಟೆಗೆ ಎದ್ದ ವಿರಕ್ತ ಮಠದ ಗವಿ ಒಳಗೆ ಹೋಗಿ ಪೂಜೆಗೆ ಕುಂಡಿರ್ತಾರೆ. ಅವರ ಶಿಷ್ಯನಾದಂಥ ಪರಪ್ಪ ಅವ್ರ ದಾರಿ ಕಾಕೋತ ಹೊರಗೆ ಕುಂಡಿರ್ತಾನೆ. ಒಂದು ತಾಸು ಬಿಟ್ಟು ಬರ್ಬೋದು, ಎರಡು ತಾಸು ಬಿಟ್ಟು ಬರ್ಬೋದು ಅಂತ ಅವ ಕಾದಿದ್ದ ಖರೆ. ಆ ಗವಿ ಒಳಗೆ ಹೊಕ್ಕೊಂಡವರು ನಲವತ್ತೈದು ದಿವಸ ಅಲ್ಲೇ ಕುಂತು ಕಠೋರವಾದ ಅನುಷ್ಠಾನವನ್ನು ಮಾಡಿ ನಲವತ್ತೈದನೇ ದಿವಸಕ್ಕೆ ಹೊರಗೆ ಎದ್ದು ಬಂದಂಥ ಪುಣ್ಯಾತ್ಮರು ಈ ತಾಳಿಕೋಟೆಯ ಖಾಸ್ಗತೇಶ್ವರ ಶಿವಯೋಗಿಗಳು. ಮತ್ತು ಹದಿನೆಂಟುನೂರ ಎಂಬತ್ತಾರರೊಳಗೆ ಶ್ರೀ ಮುರುಗೇಂದ್ರ ದೇವರಿಗೆ ತಮ್ಮ ಒಂದು ಪಟ್ಟಾಧಿಕಾರವನ್ನು ಬಿಟ್ಟುಕೊಟ್ಟು ಅನೇಕ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿ ಬಂದಂಥ ವೈರಾಗ್ಯ ಮೂರ್ತಿಗಳು. ಮತ್ತು ಕಲೆ ರಂಗಭೂಮಿಗೆ ಬಹಳ ಮಹತ್ವ ಕೊಡ್ತಿದ್ದರು. ತಮ್ಮ ಒಂದು ಮಠದಲ್ಲಿನ ನಾಟಕ ಕಂಪ್ನಿಯನ್ನು ಆರಂಭ ಮಾಡಿದರು ನೋಡಿ, ರಂಗಭೂಮಿಗೆ ಬಹಳ ಪ್ರೋತ್ಸಾಹ ಕೊಟ್ಟರು. ಭಕ್ತ ಮಾರ್ಕಂಡೇಯ, ಬಸವಲೀಲೆ, ಶಿವಾಧವ ಮುಕ್ತಿ ಪೌಜ ಅನ್ನುವಂಥ ಅನೇಕ ನಾಟಕಗಳನ್ನು ನೀಡಿದರು. ಅನೇಕ ಪಾತ್ರಗಳನ್ನು ಸಹಿತ ಇವರು ಮಾಡಿದರು ಅಂತ ಹೇಳ್ತಾರೆ. ಮತ್ತು ಇವರು ಬಾಹ್ಯ ವರ್ತನೆ ವಿಶೇಷವಾಗಿರ್ತಿತ್ತು ರೀ. ಹುಚ್ಚರಂಗ ಮಾಡ್ತಿದ್ರು, ಸೀರೆ ಉಟ್ಕೋತಿದ್ರು. ಇದನ್ನೆಲ್ಲ ನೋಡಿ ಕೆಲವು ಮಂದಿ ಇವರನ್ನು ನಿಂದಾ ಮಾಡ್ತಿದ್ರು ನಿಂದಾ ಮಾಡ್ತಿದ್ರು. ಆವಾಗ ಇವರು ನಿಂದಾ ಮಾಡೋದು ಗೊತ್ತಾಗಿ ನಾಟಕದಲ್ಲಿ ಕೆಲಸ ಮಾಡುವಂಥ ಸ್ತ್ರೀಯರನ್ನು, ಅಲ್ಲಿದ್ದಂಥ ಕೆಲವು ವೇಶ್ಯೆಯರನ್ನು ಸಹಿತ ಮೆರವಣಿಗೆ ಮಾಡ್ಕೋತ ಊರೊಳಗೆ ಕರ್ಕೊಂಡು ಹೋಗಿ ಎತ್ತರವಾದಂಥ ಸ್ಥಳದಲ್ಲಿ ನಿಂತು ತಮ್ಮ ಮೈ ಮೇಲಿನ ಪ್ರತಿಯೊಂದು ಬಟ್ಟೆಗಳನ್ನು ಕಳಚಿ ವೈರಾಗ್ಯ ಮೂರ್ತಿಯಾಗಿ ನಿಂತಿದ್ದರು ಅಂತ ಹೇಳಿಕ್ಯಾರ ಅಲ್ಲೊಂದು ಪ್ರಸಂಗದೊಳಗೆ ನಮಗೆ ಗೊತ್ತಾಗತೈತಿ. ಮತ್ತು ರಟ್ಟಗಲ್ಲದ ಮುರುಗೇಂದ್ರ ಮಹಾಪೂಜ್ಯರಿಗೆ ಹೋಗಿ ಇಲ್ಲಿ ಕೆಲವು ಜನ ಹೋಗಿ ಅಲ್ಲೇ ಫಿರ್ಯಾದಿ ಕೊಡ್ತಾರೆ, ಖಾಸ್ಗತರು ವಿಚಿತ್ರ ವರ್ತನೆ ಮಾಡಕತ್ತಾರ ಅಂತ ಹೇಳಿದಾಗ ಅವ್ರಿಗೆ ಬುದ್ಧಿ ಹೇಳ್ಬೇಕಂತ ತಿಳಿದು ರಟ್ಟಗಲ್ಲದ ಮುರುಗೇಂದ್ರ ಪೂಜ್ಯರು ಮಠಕ್ಕೆ ಬರ್ತಾರೆ. ಖಾಸ್ಗತ ಶಿವಯೋಗಿಗಳಿಗೆ ಹೇಳ್ತಾರೆ, ಇವತ್ತು ನಾವು ಇಬ್ಬರು ಕೂಡಿನ ಸ್ನಾನ ಮಾಡೋಣ, ನಿಮ್ಮ ಜೋಡಿ ಸ್ವಲ್ಪ ಮಾತಾಡಬೇಕಾಗೈತಿ, ಇಬ್ಬರು ಕೂಡಿ ಶಿವಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆಯ್ತು ಅಂತಾರೆ ಇವರು. ಆವಾಗ ಸ್ನಾನಕ್ಕಂತ ಹೇಳ್ಕ್ಯಾರ ಹಂಡೆದೊಳಗೆ ಬಿಸಿನೀರು ಕಾದಿರ್ತಾವೆ. ಎಷ್ಟು ಕಾದಿರ್ತಾವೆ ಅಂದ್ರೆ ನೀರು ಕುದೀತಿರ್ತಾವೆ. ಒಂದು ಬಕೆಟ್ ನೀರಿಗೆ ಬರೀ ಎರಡು ತಂಬಿಗೆ ಆ ನೀರು ಹಾಕಿದ ಕೂಡಲೇ ಸ್ನಾನಕ್ಕೆ ಎಷ್ಟು ಬೇಕೋ ಅಷ್ಟು ಅಳತಿ ನೀರಾಗುವಷ್ಟು ನೀರು ಕಾದಿರ್ತೈತಿ. ಒಂದು ಬಕೆಟ್ ತಣ್ಣೀರಿನೊಳಗೆ ಒಂದೆರಡು ತಂಬಿಗೆ ಬಿಸಿನೀರು ಹಾಕ್ಕೊಂಡು ರಟ್ಟಗಲ್ಲದ ಮುರುಗೇಂದ್ರ ಶಿವಯೋಗಿಗಳು ಸ್ನಾನ ಮಾಡಿ ಅಲ್ಲೇ ಎದುರಿಗೇನ ಇದ್ದಂತಹ ಒಂದು ಪಡಸಾಲೆ ಒಳಗೆ ಪೂಜಾ ಕೊಂಡಿರ್ತಾರೆ. ಖಾಸಗತ ಶಿವಯೋಗಿಗಳು ಒಂದು ಹನಿ ಸಹಿತ ತಣ್ಣೀರು ಹಾಕ್ಕೊಳ್ಳಾರ್ದ ನೇರವಾಗಿ ಕುದಿಯುತ್ತಿರುವಂತಹ ನೀರನ್ನು ಹಂಡೆದೊಳಗಿಂದ ತಗೊಂಡು ಇಡೀ ಹಂಡೆ ನೀರೆಲ್ಲ ಜಳಕ ಮಾಡಿಬಿಡ್ತಾರೆ. ಆವಾಗ ರಟ್ಟಗಲ್ಲದ ಪೂಜ್ಯರಿಗೆ ಸ್ವಲ್ಪ ಏನಾಗ್ತಿತ್ತಂದ್ರೆ ಇವರು ಮಹಾತ್ಮರದಾರಪ್ಪ ಅಂತ ಅರಿವಾಗ್ತೈತಿ. ಮುಂದೆ ರಟ್ಟಗಲ್ಲದ ಪೂಜ್ಯರು ಶಿವಪೂಜೆಗೆ ಕುಂತಾಗ ತಾವೂ ಸಹಿತ ಒಂದು ಕೈಯೊಳಗೆ ಲಿಂಗವನ್ನು ಹಿಡ್ಕೊಂಡು ಬಲಗೈ ಒಳಗೆ ಉರಿಯುತ್ತಿರುವಂಥ ಕರ್ಪೂರವನ್ನು ಹಚ್ಕೊಂಡು ರಟ್ಟಗಲ್ಲದ ಶಿವಯೋಗಿಗಳ ಲಿಂಗ ಪೂಜೆ ಮುಗಿಯುವವರೆಗೂ ಸಹಿತ ಉರಿಯುತ್ತಿರುವಂತಹ ಒಂದು ಕರ್ಪೂರವನ್ನು ಕೈಯೊಳಗೆ ಇಟ್ಕೊಂಡು ಕುಂತು ಬಿಡ್ತಾರೆ. ಒಂದಿಷ್ಟೂ ಸಹಿತ ಅವರಿಗೆ ನೋವಾಗೋದಿಲ್ಲ, ಒಂದಿಷ್ಟೂ ಆ ಕರ್ಪೂರವನ್ನು ಕೆಳಗೆ ಚೆಲ್ಲೋದಿಲ್ಲ. ಆವಾಗ ರಟ್ಟಗಲ್ಲದ ಶಿವಯೋಗಿಗಳಿಗೆ ಗೊತ್ತಾಗಿ, ನೀವು ತಿಳಿದಂಗೆ ಇವರು ಹುಚ್ಚರಲ್ಲ, ಇವರು ಮಹಾಜ್ಞಾನಿಗಳದಾರ, ಇವರನ್ನು ಪಡೆದಂಥ ನೀವು ಪುಣ್ಯಾತ್ಮರು ಅಂತ ಹೇಳ್ಕಾರ ಅವ್ರಿಗೆ ವಿಶೇಷವಾಗಿ ಭಕ್ತರಿಗೆಲ್ಲ ಹೇಳಿ ಹೋಗ್ತಾರೆ ಅವರು. ಹಿಂಗೆ ವಿಶೇಷವಾದಂಥ ಲೀಲೆಗಳನ್ನು ತಾಳಿಕೋಟೆಯಲ್ಲಿ ಮಾಡಿ ಭಕ್ತರ ಭಕ್ತಿಗೆ ಒಲಿದು ಅವ್ರಿಗೆ ಬೇಡಿದಂತಹ ವರಗಳನ್ನು ನೀಡಿ ಅವ್ರನ್ನ ಉದ್ಧಾರನೂ ಮಾಡಿದಾರೆ. ಮತ್ತು ಇವ್ರನ್ನ ಎದುರಿಗೆ ಹಾಕ್ಕೊಂಡು ತಮ್ಮ ವಂಶವನ್ನು ನಿರ್ವಂಶ ಮಾಡಿಕೊಂಡಂಥವ್ರು, ಮೂರಾಬಟ್ಟಿ ಮಾಡಿಕೊಂಡಂಥವ್ರು ಅಲ್ಲಿ ಅದಾರ. ಎಲ್ಲ ಜಾತಿ ಭೇದಗಳನ್ನು ನೀಗಿಸ್ಬೇಕಂತ ಹೇಳಿ ತಿಳ್ಕೊಂಡು ಮುಸ್ಲಿಮರಿಗೂ ಗೌರವವನ್ನು ಕೊಟ್ಟರು, ಹಿಂದೂಗಳಿಗೂ ಗೌರವವನ್ನು ಕೊಟ್ಟರು. ಆಮೇಲೆ ಹರಿಯುತ್ತಿರುವಂತಹ ನದಿ ಒಳಗೆ ಮೊಸಳೆಯ ಎದುರಿಗೆ ಈಸಿ ಮೊಸಳೆ ಬೆನ್ನ ಮೇಲೆ ಹತ್ತಿ ಕುಂತ ನದಿ ದಾಟಿದಂತಹ ಪವಾಡ ಪುರುಷರು ತಾಳಿಕೋಟೆಯ ಈ ಖಾಸ್ಗತ ಶಿವಯೋಗಿಗಳು.
ಒಂದು ಸಾರಿ ಪಾಠಶಾಲೆ ಒಳಗೆ ಸಿದ್ಧಾರೂಢರ ಪ್ರವಚನ ಹೇಳ್ತಿದ್ರು. ಎದ್ದು ಎದ್ದು ಅವರು ಬಗ್ಗಿ ಬಗ್ಗಿ ಮತ್ತೆ ಹೊರಗೆ ನೋಡಿ ನೋಡಿ ಮತ್ತೆ ಬಂದು ಕೊಂಡಿರ್ತಿದ್ರು. ಯಪ್ಪ ಹಿಂಗ್ಯಾಕೆ ಮಾಡಾಕತ್ತೀರಿ ಅಂತ ಹೇಳಿ ಕರೆ ಸಿದ್ಧಾರೂಢರನ್ನ ಕೇಳಿದಾಗ ಸಿದ್ಧಾರೂಢರು ಹೇಳ್ತಾರೆ, ಇವತ್ತು ಒಬ್ಬ ನಿಜವಾದ ವಿರಕ್ತ ವೈರಾಗ್ಯ ಮೂರ್ತಿ ನಮ್ಮ ಮಟ್ಟಕ್ಕೆ ಬರಾಕತ್ತಾನಪ್ಪ ಅಂತ ಹೇಳ್ಕಾರ ಅಂದಿದ್ರಂತ. ಅದ ಸಮಯದೊಳಗೆ ತಾಳಿಕೋಟೆಯ ಖಾಸಗತ ಶಿವಯೋಗಿಗಳು ಬಂದು ಸಿದ್ಧಾರೂಢರಿಗೆ ನಮಸ್ಕರಿಸಿ ಕೈ ಮುಗಿದು ನಿಲ್ತಾರ. ಅವರನ್ನು ನೋಡಿದಂತಹ ಸಿದ್ಧಾರೂಢರು, ಬಾರೋ ಬಾಳ ಬಾ ಖಾಸ್ಗತ, ನಿನ್ನ ದಾರಿನ ಕಾಯಕತ್ತಿದ್ದೆ ಬಾರಪ್ಪ ಅಂತ ಹೇಳ್ಕಾರ ಆ ಖಾಸ್ಗತ ಶಿವಯೋಗಿಗಳನ್ನು ತಮ್ಮ ಹಂತಕ್ಕಿಟ್ಕೊಳ್ತಾರೆ. ಎಷ್ಟೋ ದಿವಸ ಖಾಸ್ಗತ ಶಿವಯೋಗಿಗಳು ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಒಂದು ಸನ್ನಿಧಾನದೊಳಗನ ಇದ್ದರು ಅಂತ ಹೇಳ್ಕಾರ. ಬಯಲಿಯತ್ ಬಯಲ ಅತಿಥಿ ಎನ್ನುವಂತಹ ಸಿದ್ಧಾರೂಢರ ಕುರಿತಾದಂತಹ ಕಾದಂಬರಿ ರೂಪದವಾದಂತಹ ಸುಂದರವಾದ ಗ್ರಂಥವನ್ನು ಶಾಂತಲಾ ಯೋಗಿ ಶಡ್ರಾವಿಯವರು ಬರೆದರು. ಈ ಖಾಸ್ಗತೇಶ್ವರರು ಬಂದು ಸಿದ್ಧಾರೂಢರ ಸೇವೆಯನ್ನು ಮಾಡಿ ವಿಷಯವನ್ನು ಇಲ್ಲಿ ಅವರು ವಿಶೇಷವಾಗಿ ವರ್ಣನೆ ಮಾಡ್ತಾರೆ. ತಾಳಿಕೋಟೆಯ ಖಾಸ್ಗತ ಸ್ವಾಮಿ ವೈರಾಗ್ಯ, ಸೇವೆ ಹಾಗೂ ನಿಷ್ಠೆಯಲ್ಲಿ ಬಹಳ ಎತ್ತರಕ್ಕೇರಿದವನು. ಸಿದ್ಧರ ಪ್ರೀತಿ ಅವನಿಗಾಗಿ ಸದಾ ಶ್ರೀರಕ್ಷೆಯಾಗಿರುತ್ತಿತ್ತು. ಅವನ ವೈರಾಗ್ಯ ದೃಢವಾಗಲು ಸಿದ್ಧರು ಸಹಕರಿಸಿದರು. ಹೆಣ್ಣನ್ನು ನೋಡಿದರೆ ತನ್ನ ಚಿತ್ತ ಚಂಚಲವಾದೀತು ಎಂದು ಭಯಗೊಳ್ಳುತ್ತಿದ್ದನು. ಆತನಿಗೆ ಸಿದ್ಧರು, ಖಾಸ್ಗತ, ಹೆಣ್ಣನ್ನು ನೋಡದಿರುವಂತೆ ಹೊರಗಿನ ಕಣ್ಣುಗಳನ್ನು ನೀನು ಮುಚ್ಚಿಕೊಳ್ಳಬಹುದು, ಆದರೆ ಒಳಗಿನ ಕಣ್ಣು ತೆರೆದುಕೊಂಡಿದ್ದರೆ ಪ್ರಯೋಜನವೇನು? ಒಳಗಿನ ಕಣ್ಣು ಸ್ವಚ್ಛವಾಗಿರಲಿ, ಸ್ವರೂಪ ಜ್ಞಾನ ಮಾಡಿಕೋ. ಅಂದ್ರೆ ಹೊರಗಿನ ಕಣ್ಣು ತೆರೆದರೂ ಹೆಣ್ಣು ಹೆಣ್ಣಾಗಿ ಕಾಣಳು, ಬ್ರಹ್ಮವಾಗಿ ಶಿವಸ್ವರೂಪವಾಗಿ ಕಾಣುತ್ತಾಳೆ ಎಂದು ಬೋಧಿಸಿದಾಗ ಖಾಸ್ಗತರಿಗೆ ಕಣ್ಣು ನಿಚ್ಚಳವಾಗಿ ತೆರೆಯಿಸಿದ ಅನುಭವವಾಯಿತು ಅಂತ ಹೇಳ್ಕಾರ. ಇಲ್ಲಿ ವಿಶೇಷವಾಗಿ ಖಾಸ್ಗತ ಶಿವಯೋಗಿಗಳನ್ನು ಕುರಿತು ಇಲ್ಲಿ ಹೇಳ್ಕೋತ ಬರ್ತಾರೆ. ಖಾಸ್ಗತ ಶಿವಯೋಗಿಗಳು ಯಾವಾಗ ಈ ಒಂದು ಸಿದ್ಧಾರೂಢರ ಸನ್ನಿಧಿಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಆ ಸಮಯದೊಳಗೆ ಭಾಳ ಶಾಂತ ಮೂರ್ತಿಗಳು ಆಗಿ ಅಲ್ಲಿ ತಮ್ಮ ಸೇವೆಯನ್ನು ಅವರು ಸಲ್ಲಿಸ್ತಿರ್ತಾರೆ. ಮತ್ತು ಸಿದ್ಧಾರೂಢರ ಮ್ಯಾಲೆ ಅಗಾಧವಾದಂತಹ ಒಂದು ಪ್ರೀತಿಯನ್ನು ಖಾಸಗತ ಶಿವಯೋಗಿಗಳು ಸಿದ್ಧಾರೂಢರ ಮೇಲೆ ಇಟ್ಟಿರ್ತಾರೆ. ಒಂದು ಸಾರಿ ಏನಾಗ್ತೈತಿ, ಖಾಸಗತ ಶಿವಯೋಗಿಗಳು ಏನು ಮಾಡ್ತಿರ್ತಾರೆ, ಸಿದ್ಧಾರೂಢರಿಗೆ ಭೇಟಿ ಆಗಲಿಕ್ಕೆ ಹೆಣ್ಮಕ್ಳು ಬಂದ್ರಪ್ಪ ಅಂದ್ರೆ ಅಲ್ಲಿಂದ ಅವರು ಸುಮ್ಮನೆ ಕಣ್ಣು ಮುಚ್ಕೊಂಡು ಎದ್ದು ಹೋಗ್ತಿರ್ತಾರೆ. ಒಂದು ಎರಡು ಮೂರು ಸರಿ ಈಗ ಆದಂಥ ಘಟನೆಯನ್ನು ನೋಡಿದಂಥ ಸಿದ್ಧಾರೂಢರು ಖಾಸ್ಗತ ಶಿವಯೋಗಿಯನ್ನು ಕೇಳ್ತಾರೆ, ಯಾಕಪ್ಪ ಖಾಸ್ಗತ, ಹೆಣ್ಮಕ್ಳು ಬಂದ ಕೂಡಲೇ ಎದ್ದು ಹೋಗ್ತೀಯಲ್ಲೋ ಅಂತಾರೆ. ಆವಾಗ ಖಾಸಗತ್ರು ಹೇಳ್ತಾರೆ, ಯಪ್ಪ ನನ್ನ ಮನಸ್ಸು ಚಂಚಲಾದಂಗೆ ಆಕ್ಕತಿ ಅದಕ್ಕೆ ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಬಹಳ ಸುಂದರವಾಗಿ ಒಂದು ವಿಷಯ ಹೇಳ್ತಾರೆ. ಏನಂದರೆ, ಖಾಸ್ಗತ, ಹೆಣ್ಣು ಮಕ್ಕಳನ್ನು ನೋಡಿದ ಕೂಡಲೇ ನಿನ್ನ ಮನಸ್ಸು ಕೆಡ್ತೈತೆ ಅಂತ ತಿಳಿದ ಹೊರಗಿನ ಕಣ್ಣು ಮುಚ್ಕೊಳ್ತೀಪ, ಆದ್ರೆ ಒಳಗಿನ ಕಣ್ಣು ತೆಗೆದ ಇದ್ದು ಅಂದರೆ ಅದು ನೀ ಹೊರಗಿನ ಕಣ್ಣು ಮುಚ್ಚಿದ್ರೂ ಉಪಯೋಗ ಆಗೋದಿಲ್ಲ. ನೀ ಏನು ಮಾಡು ಅಂದ್ರೆ ಸ್ವರೂಪ ಜ್ಞಾನವನ್ನು ಪಡೆದುಕೋ. ಆವಾಗ ನಿನ್ನ ಸ್ವರೂಪ ಜ್ಞಾನ ನಿನಗೆ ಪ್ರಾಪ್ತಿ ಆಯಿತು ಅಂತಂದ್ರೆ ಹೊರಗಿನ ಕಣ್ಣು ನೀ ತೆಗೆದಿದ್ರೂ ಸಹಿತ ನಿನ್ನ ಕಣ್ಣಿಗೆ ಕಂಡಂತಹ ಪ್ರತಿಯೊಂದು ವಿಕಾರ ವಸ್ತುವು ಸಹಿತ ಬ್ರಹ್ಮಮಯವಾಗಿ ಕಾಣಕ್ಕಾರಂಭ ಮಾಡ್ತೈತಿ. ಎಲ್ಲಿ ಬ್ರಹ್ಮ ಐತಿ ಅಲ್ಲಿ ಆಸೆ, ದ್ವೇಷ, ಮೋಸ ಏನೂ ಇರುವುದಿಲ್ಲ. ನೀ ಬ್ರಹ್ಮ ಸ್ವರೂಪನಾಗಪ್ಪ ಅಂತ ಹೇಳ್ಕಾರ ಸಿದ್ಧಾರೂಢರು ಖಾಸಗತ ಶಿವಯೋಗಿಗಳಿಗೆ ವಿಶೇಷವಾಗಿ ಬೋಧನೆ ಮಾಡ್ತಾರೆ. ಆವಾಗಿನಿಂದ ಖಾಸಗತೇಶ್ವರರು ಏನು ಮಾಡ್ತಾರಂದ್ರೆ ಎಲ್ಲಿ ನೋಡಿದಲ್ಲಿ ಬ್ರಹ್ಮನನ್ನು ಕಾಣ್ತಾರೆ. ಆ ಬ್ರಹ್ಮ ಅಂದ್ರೆ ನಾನೇ ಅದೇನಿ, ಪ್ರತಿಯೊಂದರಲ್ಲಿಯೂ ನಾನೇ ಇದ್ದಾಗ, ಪ್ರತಿಯೊಂದರಲ್ಲಿಯೂ ಸಹಿತ ದೇವರನೇ ಇದ್ದಾಗ ಯಾವ ಚಿಂತೆ ನನಗೆ ಯಾಕೆ ಅಂತ ಹೇಳಿಕಾರ ವಿಶೇಷವಾಗಿ ಖಾಸ್ಗತೇಶ್ವರರು ಏನು ಮಾಡ್ತಾರಂದ್ರೆ ಆನಂದದೊಳಗನೆ ಇರ್ತಾರೆ. ಸಿದ್ಧಾರೂಢರ ಪರಮ ಸೇವಕನಾದಂಥ ಚನ್ನಮಲ್ಲಪ್ಪನ ಜೊತೆ ವಿಶೇಷವಾಗಿ ಅವರ ಸಂಪರ್ಕ ಇರ್ತೈತಿ. ನಿತ್ಯವೂ ಸಹಿತ ಚನ್ನಮಲ್ಲಪ್ಪ ಹೇಳಿದಂಥ ಕೆಲಸ ಮಾಡೋದು, ಸಿದ್ಧಾರೂಢರ ಸನ್ನಿಧಾನದೊಳಗೆ ತಮ್ಮದೇ ಆದಂಥ ವಿಶೇಷ ಸೇವಾ ಮಾಡ್ತಿರ್ತಾರೆ. ಮತ್ತು ಸಿದ್ಧಾರೂಢರಿಗೆ ಆದರೂ ಸಹಿತ ಖಾಸ್ಗತ ಶಿವಯೋಗಿಗಳ ಮೇಲೆ ಒಂದು ವಿಶೇಷವಾದಂಥ ಪ್ರೀತಿ. ತಾಯಿ ಸ್ವರೂಪರಾಗಿ ಸಿದ್ಧಾರೂಢರು ಖಾಸ್ಗತ ಶಿವಯೋಗಿಗಳಿಗೆ ಕಾಣಿಸ್ತಿರ್ತಾರೆ. ಮಗನ ಸ್ವರೂಪವಾಗಿ ಸಿದ್ಧಾರೂಢರಿಗೆ ಖಾಸ್ಗತ ಶಿವಯೋಗಿಗಳು ಕಾಣ್ತಿರ್ತಾರೆ ಯಾವಾಗಲೂ ಸಹಿತ. ಭಾಳ ಭಾಳ ಅಂಥೇಳಿಕಾರ ಸಿದ್ಧಾರೂಢರು ಖಾಸ್ಗತ ಶಿವಯೋಗಿಗಳನ್ನು ಕರಿತಿರ್ತಾರೆ. ಹಿಂಗೆ ಖಾಸ್ಗತ ಶಿವಯೋಗಿಗಳ ಒಂದು ಸಾಧನೆ ಸಿದ್ಧಾರೂಢರ ಮಠದೊಳಗೆ ಹೆಂಗಾತು ಅನ್ನೋದನ್ನು ಈ ಒಂದು ಭಾಗದೊಳಗೆ ವಿಶೇಷವಾಗಿ ವಿವರಣೆ ಮಾಡ್ಕೋತಾ ಹೋಗ್ತಾರೆ. ಒಂದು ಸಾರಿ ಖಾಸ್ಗತ ಶಿವಯೋಗಿಗಳಿಗೆ ವಿಪರೀತವಾದಂಥ ಜ್ವರ ಬರ್ತಾವೆ. ವಿಪರೀತವಾದ ಜ್ವರ ಬಂದಾಗ ಚನ್ನಮಲ್ಲಪ್ಪನವರು ಏನು ಮಾಡ್ತಿರ್ತಾರಂದ್ರೆ ಸಿದ್ಧಾರೂಢರ ಸೇವೆ ಮಾಡ್ಕೋತನ ಖಾಸ್ಗತ ಶಿವಯೋಗಿಗಳಿಗೂ ಸಹಿತ ಆರೈಕೆ ಮಾಡ್ತಿರ್ತಾರೆ. ಸೂಕ್ಷ್ಮಮತಿಗಳಾದಂತಹ ಸೂಕ್ಷ್ಮ ಸ್ವಭಾವದವರಾದಂತಹ ಖಾಸ್ಗತ ಶಿವಯೋಗಿಗಳು ಚನ್ನಮಲ್ಲಪ್ಪನವ್ರ ಕಡೆಯಿಂದ ಇಷ್ಟೊಂದು ಉಪಚಾರ ಹೆಂಗೆ ಮಾಡಿಸ್ಕೊಳ್ಳೋದು, ಹೆಂಗೆ ಇವರ ಕೃತಜ್ಞತೆಯನ್ನು ತೀರಿಸೋದು ಅಂತ ತಿಳಿದು ತಮ್ಮ ಮೈ ಮೇಲಿದ್ದಂಥ ವಿಪರೀತ ಜ್ವರವನ್ನೂ ಸಹಿತ ಲೆಕ್ಕಿಸಲಾರ್ದ ಸಿದ್ಧಾರೂಢರ ಮಠದ ಹಿಂಬದಿಯೊಳಗಿರುವಂಥ ಒಂದು ಅರಣ್ಯದೊಳಗೆ ಹೋಗಿ ಸುಮ್ಮನೆ ಮಲ್ಕೊಂಡು ಬಿಡ್ತಾರೆ. ಆವಾಗ ಸಿದ್ಧಾರೂಢರು ಕರುವನ್ನು ಕಳ್ಕೊಂಡಂಥ ಆಕಳು ಹೆಂಗೆ ಓಡಾಡ್ತಿರ್ತಿತ್ತು ಹಂಗೆ ಮಠ ತುಂಬ ಓಡಾಡ್ತಿದ್ರಂತೆ. ಯಪ್ಪ ಏನಾತ್ರಿ, ಏನು ಬೇಕಾಗೈತಿ ಅಂಥೇಳಿ ಭಕ್ತರು ಕೇಳಿದಾಗ, ನನ್ನ ಬಾಳ ಖಾಸ್ಗತ ಕಾಣಿಸ್ವಲ್ಲಪ್ಪ, ಖಾಸ್ಗತ ಕಾಣಿಸ್ವಲ್ಲ ಅಂತ ಹೇಳ್ತಿರ್ತಾರೆ. ಆವಾಗ ಚನ್ನಮಲ್ಲಪ್ಪ, ಯಪ್ಪ ಅವನು ಬಹಳ ಸೂಕ್ಷ್ಮತಿ ಅದಾನ, ನನ್ನಿಂದ ಸೇವಾ ಮಾಡಿಸ್ಕೊಳ್ಳೋದು ಬೇಡ ಅಂತೇಳಿದ ಎಲ್ಲೋ ಹೋದಂಗೆ ಕಾಣಿಸ್ತೈತಿ, ನಾ ಹುಡುಕಿ ಬರ್ತೀನಿ ನಿಲ್ರಪ್ಪ ಅಂಥೇಳಿ ಮಠದ ಹಿಂಬದಿ ಒಳಗಿರುವಂಥ ಅರಣ್ಯದ ಕಡೆ ಹೊಂಟ ನಿಲ್ತಾನ. ಆವಾಗ ಸ್ವತಃ ಸಿದ್ಧಾರೂಢರನ್ನು ಸಹಿತ ಚನ್ನಮಲ್ಲಪ್ಪನ ಜೋಡಿ ಹೋಗ್ತಾರೆ. ಎಲ್ಲಿದೆಯೋ ಬಾಳ ಖಾಸ್ಗತ, ಎಷ್ಟು ಜ್ವರದಿಂದ ಬಳಲಾಕತ್ತಿದಿ, ಇಂಥದ್ರೊಳಗೆ ಸಹಿತ ನೀನು ಜಿಗುಪ್ಸೆ ಮಾಡಿಕೊಂಡು ಹೋದೆಲ್ಲೋ ಏ ಬಾಳ, ಎಲ್ಲಿದೆಯೋ ಖಾಸ್ಗತ ಅಂತ ಹೇಳಿಕಾರ ಅರಣ್ಯದ ತುಂಬ ಸಿದ್ಧಾರೂಢರು ಅಡ್ಡಾಡ್ತಿದ್ರಂತ ನೋಡ್ರಿ. ನೋಡ್ರಿ, ನಾವು ಗುರುವನ್ನು ಹುಡುಕೋದು ಬೇಡ, ಗುರುವನ್ನ ನಮ್ಮನ್ನು ಹುಡುಕಿಕೊಂಡು ಬರ್ಬೇಕಂದ್ರೆ ನಮ್ಮ ವರ್ತನೆ, ನಮ್ಮ ನಡವಳಿಕೆ ಅವರನ್ನು ಕರ್ಕೊಂಡು ಬರ್ತೈತೆ ಅನ್ನಕ್ಕೆ ಇದೇ ಒಂದು ಸಾಕ್ಷಿ. ಒಂದು ಗಿಡದ ಬುಡಕ್ಕೆ ಒಂದೇ ವಸ್ತ್ರ ಮುಖದ ಮೇಲೆ ಹಾಕ್ಕೊಂಡು ನಳ್ಕೋತ ಖಾಸ್ಗತ ಶಿವಯೋಗಿಗಳು ಮಲ್ಕೊಂಡಿರ್ತಾರೆ. ಅದನ್ನು ನೋಡಿದಂಥ ಸಿದ್ಧಾರೂಢರ ಕಣ್ಣೊಳಗೆ ನೀರು ತುಂಬತೈತಿ, ಚನ್ನಮಲ್ಲಪ್ಪನ ಕಣ್ಣೊಳಗೆ ನೀರು ತುಂಬತೈತಿ. ಮೈ ಮ್ಯಾಲೆ ಪ್ರಜ್ಞೆ ಇರಲಾರ್ದ ಬಿದ್ದಿರುವಂತಹ ಖಾಸ್ಗತ ಶಿವಯೋಗಿಯ ತಲೆಯನ್ನು ತಮ್ಮ ತೊಡೆ ಮೇಲೆ ಇಟ್ಟುಕೊಂಡು ಕುಳಿತಂತಹ ಸಿದ್ಧಾರೂಢರು, ಖಾಸ್ಗತ ಏ ಬಾಳ, ಎಂಥವನಿದೆಯಪ್ಪ ನೀನು, ಇಷ್ಟಕ್ಕೂ ನೀ ಇಷ್ಟೊಂದು ಜಿಗುಪ್ಸೆ ಮಾಡ್ಕೊಂಡ್ರೆ ಹೆಂಗಪ್ಪ, ಹಿಂಗೆ ಮಾಡಬಾರ್ದು ಏಳು ಅಂತ ಹೇಳ್ಕಾರ ಓಂ ನಮಃ ಶಿವಾಯ ಅಂತ ಹೇಳ್ಕಾರ ಖಾಸಗತ ಶಿವಯೋಗಿಗಳ ಮಸ್ತಕದ ಮೇಲೆ ತಮ್ಮ ವರದ ಹಸ್ತವನ್ನಿಡ್ತಾರೆ. ಖಾಸ್ಗತ ಶಿವಯೋಗಿಗಳು ಪ್ರಜ್ಞೆ ಬರ್ತೈತಿ, ಕಣ್ಣೀರು ಧಾರೆ ಸುರಿಯಕತ್ತಾವ. ಜಗತ್ತನ್ನು ಪರಿಪಾಲಿಸುವಂಥ ಜಗದೀಶ್ವರ ಸದ್ಗುರು ಸಿದ್ಧಾರೂಢರು ತಮ್ಮ ತೊಡಿ ಮೇಲೆ ನನ್ನ ತಲೆ ನೆಟ್ಕೊಂಡಾರಂತ ಆನಂದ ಭಾಷ್ಪಗಳನ್ನು ಸುರಿಸ್ತಾರೆ. ಆವಾಗ ಖಾಸ್ಗತ ಶಿವಯೋಗಿಗಳಿಗೆ ವಿಶೇಷವಾದಂಥ ಆಶೀರ್ವಾದವನ್ನು ಸಿದ್ಧಾರೂಢರು ಮಾಡಿ, ಖಾಸ್ಗತ ಇನ್ನು ಚಿಂತೆ ಮಾಡಬೇಡಪ್ಪ, ನಿನ್ನ ಜ್ವರದ ಬಾಧೆ ಮುಗಿತು, ಇನ್ನು ನೀ ಆರಾಮಾದಿಪ, ಇನ್ನು ನೀ ಯಾರ ಕಡೆಯಿಂದನೂ ಸೇವಾ ಮಾಡಿಸಿಕೊಳ್ಳುವಂತಹ ಪರಿಸ್ಥಿತಿ ಬರುವುದಿಲ್ಲ ಅಂಥೇಳಿ ಸಿದ್ಧಾರೂಢರು ಖಾಸ್ಗತ ಶಿವಯೋಗಿಗಳನ್ನು ಆಶೀರ್ವದಿಸಿ ಅವರನ್ನು ಮಟ್ಟಕ್ಕೆ ಕರ್ಕೊಂಡು ಬರ್ತಾರೋ ಅಂತ ಹೇಳ್ಕಾರ ವಿಶೇಷವಾದಂಥ ವರ್ಣನೆಯನ್ನು ಈ ಒಂದು ಭಾಗದಲ್ಲಿ ಅವರ ಮಾಡ್ತಾರೆ. ಹಾಗಾಗಿ ಇಂತಹ ಖಾಸ್ಗತ ಶಿವಯೋಗಿಗಳ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾವು ಸಲ್ಲಿಸಲಿಕ್ಕೆ ಬೇಕು.